Hi all, welcome back to my channel Rakshitha Vlogs. Hi all, ಇವತ್ತು ಮಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಡೇ ಮತ್ತು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಮಧ್ಯಾಹ್ನ ವ್ಲಾಗ್ ಇದು. ನಾನು ಮಂಡೇನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆಲ್ಲ ಬಟ್ಟೆಲ್ಲ ಇಟ್ಬಿಟ್ಟು ರೆಡಿ ಮಾಡಿದ್ದೆ. ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ನಮ್ಮ ಅತ್ತೆಗೆ, ಅಂದರೆ ನಾಳೆಗೆ ಈಸಿ ಆಗುತ್ತೆ, ಟ್ಯೂಸ್ಡೇ ಹಬ್ಬ ಅಲ್ವಾ, ಗೌರಿ ಹಬ್ಬ. ನಾವು ಇವತ್ತೇ ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀವಿ ಮಂಡೇ. ನಾಳೆ ಟ್ಯೂಸ್ಡೇ ಆಗಿರೋದ್ರಿಂದ ನಾನು ಟ್ಯೂಸ್ಡೇ ಫ್ರೈಡೇ ಎಲ್ಲ ಹೋಗಲ್ಲ. ಹಾಗಾಗಿ ಸ್ವಲ್ಪ ಒನ್ ಡೇ ಬಿಫೋರೇ ದಿಹಾನ್ನ ಸ್ಕೂಲು ಮುಗಿಸ್ಕೊಂಡು, ಅವ್ನ ಸ್ಕೂಲಲ್ಲಿ ಗಣೇಶ ಮಾಡ್ಕೊಂಡು ಬಂದಿದ್ದ, ಸೊ ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಾವು ಇವಾಗ ನಮ್ಮ ಯಜಮಾನ್ರು ಡ್ರಾಪ್ ಮಾಡ್ತಾ ಇದ್ದಾರೆ. ಗೌರಿ ಹಬ್ಬಕ್ಕೆ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀವಿ. ಅದೊಂಥರ ಎಕ್ಸೈಟ್ಮೆಂಟ್ ಇರುತ್ತೆ ನಮಗೆ. ಮತ್ತು ಇನ್ನೊಂದೇನು ಎಕ್ಸೈಟ್ಮೆಂಟ್ ಇತ್ತು ಅಂದರೆ, ನಮಗೆ ಹಿಂದಿನ ದಿವಸನೇ ನಮ್ಮ ಅಜ್ಜಿ ಎಲ್ಲರಿಗೂ ಬಳೆ ಎಲ್ಲ ತೊಡಿಸಿದ್ರಂತೆ. ನಾನು ಅದೊಂದು ಮಿಸ್ ಮಾಡಿಕೊಂಡೆ ಅಂತ ಅಂದ್ಕೊಂಡೆ ಸಂಡೇ. ಮತ್ತು ನನಗೂ ಎಲ್ಲ ತೊಗೊಂಡು ಎತ್ತಿಟ್ಕೊಂಡಿದ್ರು. ನನಗೆ ಅದೆಲ್ಲ ಅವ್ರದ್ದು ಸ್ನ್ಯಾಪ್ ಅದೆಲ್ಲ ನೋಡಿಬಿಟ್ಟು ನನಗೆ ಯಾವಾಗ ಹೋಗ್ತೀನಿ ಯಾವಾಗ ಹೋಗ್ತೀನಿ ಅಂತ ಅನ್ನಿಸ್ತಾ ಇತ್ತು. ನಾನು ದಿಹಾನ್ ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಸಿಕ್ಸ್ ಓ ಕ್ಲಾಕ್ ಆಯಿತು. ಆಮೇಲೆ ತಿರ್ಗಾ ನಮ್ಮ ಅತ್ತೆ ನಮ್ಮ ಅಮ್ಮ ಇಬ್ಬರು ಬಂದರು ನಮ್ಮ ಮಮ್ಮಿಗೆ ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋದಕ್ಕೆ. ಅವ್ರಿಗೂ ಪ್ರತಿ ವರ್ಷವೂ ಅಷ್ಟೇ, ಅವರು ಮನೆಗೆ ಬಂದು ಕುಂಕುಮ ಎಲ್ಲ ಕೊಟ್ಬಿಟ್ಟು ಸೀರೆ ಅದೆಲ್ಲ ಬಾಗಿನ ಕೊಟ್ಬಿಟ್ಟು ಹಬ್ಬಕ್ಕೆ ಕರೆದ್ಬಿಟ್ಟು ಹೋಗ್ತಾರೆ. ನಾವು ನಮ್ಮ ಮಮ್ಮಿ ಮತ್ತು ನಮ್ಮ ದೊಡ್ಡಮ್ಮ, ಸುಧಕ್ಕ, ಆಶಕ್ಕ, ನನ್ನ ತಂಗಿ ಎಲ್ಲ ಯಾವತ್ತು ನಾವೆಲ್ಲ ಫ್ರೀ ಆಗ್ತೀವೋ ಆವತ್ತೆಲ್ಲ ಒಂದು ದಿವಸ ಎಲ್ಲರೂ ಮಾತಾಡ್ಕೊಂಡು ಹೋಗಿ ಸ್ಟೇ ಆಗಿ ಇದ್ಬಿಟ್ಟು ಬರ್ತೀವಿ. ಇವಾಗ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡೋರಾಗ್ತಾ ಇದ್ದಾರಲ್ವ, ಸ್ಕೂಲ್ಸ್ ಇರುತ್ತೆ ಮತ್ತು ಒಬ್ರಿಗೆ ಟೆಸ್ಟ್ ಇರುತ್ತೆ ಅಂತ ಇವಾಗ ನಾವು ಒಂದೊಂದು ಸತಿ ಹೋಗೋಕ್ಕಾಗಲ್ಲ. ಹಾಗಾಗಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಈ ಸತಿ ಹೋಗ್ಬಿಟ್ಟು ಬರಬೇಕು. ಇವಾಗ ನಮ್ಮ ಅತ್ತೆ ಅವರು ನಮ್ಮ ಮಮ್ಮಿಗೆ ಸೀರೆ ತಂದು ಕೊಟ್ಟಿರೋದು. ಕಾಂಬಿನೇಷನ್ ಚೆನ್ನಾಗಿತ್ತು ಇದು, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್. ಮತ್ತು ಮಮ್ಮಿಗೆ ನೋಡಿದ ತಕ್ಷಣ ಇಷ್ಟ ಆಯಿತು, ನನಗೂ ಅಷ್ಟೇ. ಯಾಕಂದರೆ ಮಮ್ಮಿ ಹತ್ರ ಈ ಕಲರ್ ಇರಲಿಲ್ಲ, ಸೊ ಹಾಗಾಗಿ ನನಗೆ ನೋಡಿದ ತಕ್ಷಣ ಚೆನ್ನಾಗಿದೆ ಕಾಂಬಿನೇಷನ್ ಅಂತ ಅನ್ನಿಸ್ತು, ಚೆನ್ನಾಗಿತ್ತು. ಹಾಗೆ ನನಗೂ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅವರು ಮನೆಗೆ ಹೊರಟರು. ಅದಾದಮೇಲೆ ಮಮ್ಮಿ ಕರ್ಜಿಕಾಯಿ ಅದೆಲ್ಲ ಮಾಡ್ಕೋತಾಯಿದ್ರು. ಹಬ್ಬಕ್ಕೆ ದೇವ್ರ ಮುಂದೆ ತಿಂಡಿ ಎಲ್ಲ ಇಡಬೇಕಲ್ಲ, ಅದಕ್ಕೆ ಕರ್ಜಿಕಾಯಿ, ರವೆ ಉಂಡೆ ಮತ್ತು ಚಕ್ಲಿ ಮಾಡ್ತೀನಿ ಅಂತಾಯಿದ್ರು. ನಾನು ಚಕ್ಲಿ ಅದೆಲ್ಲ ಏನು ಮಾಡೋಕ್ಕೆ ಹೋಗ್ಬೇಡ್ರಿ, ಇವಾಗ ಏನಿದೆಯೋ ಅದು ಮಾಡಿರಿ ಸಾಕು ಅಂತ ಹೇಳ್ತಾಯಿದ್ದೆ. ಮೋದಕ ಅದೆಲ್ಲನೂ ಮಾಡ್ಕೋತಾಯಿದ್ರು.
ನಮ್ಮ ಹುಡುಗರಂತೂ ಅವರು ಫುಲ್ ಎಕ್ಸೈಟ್ ಆಗಿದ್ದರು. ಕರ್ಜಿಕಾಯಿ ಅದೆಲ್ಲ ಮಾಡೋದು, ತಿಂಡಿ ಮಾಡೋದು. ಮತ್ತು ಅಮ್ಮಮ್ಮ ಮನೆಗೆ ಬಂದಿದ್ದೀವಿ ಅಂತಂದ್ರೇ ಅವ್ರಿಗೊಂಥರ ಎಕ್ಸೈಟ್ಮೆಂಟ್ ಇತ್ತು. ಫುಲ್ಲು ಎಲ್ಲ ಎಕ್ಸ್ಪ್ಲೋರ್ ಮಾಡೋದು, ಆ ರೂಮು ಈ ರೂಮು. ಮತ್ತು ನನ್ನ ತಂಗಿ ಮಗನೂ ಇದ್ದ, ಅವನು ಅಷ್ಟೇ, ಅವನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದ. ನನ್ನ ತಂಗಿ ಬರೋದು ವೆಡ್ನಸ್ಡೇ ಹಬ್ಬ ದಿವಸ. ಆ್ಯಸ್ ಯೂಶ್ವಲ್ ಅವಳು ಯಾವಾಗ್ಲೂ ದೇ ಅವರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದು. ಹಾಗಾಗಿ ನಾವು ಸ್ವಲ್ಪ ಮುಂಚೆನೇ ಬಂದಿರ್ತೀವಿ. ನಾನು ಇಂಚರಾಗಿ ಮೆಹಂದಿ ಹಾಕ್ತಾಯಿದ್ದೆ. ನಾನು ಬಂದಿದ್ದೀನಿ ಅಂತಂದರೆ ಆ ಹಬ್ಬ ಆ ಥರದ್ದು ಏನಾದರೂ ಫಂಕ್ಷನ್ ಅಂತಂದರೆ ಎಲ್ಲರೂ ನನ್ನ ಮೆಹಂದಿಗೆ ವೆಯ್ಟ್ ಮಾಡ್ತಾರೆ. ಸೊ ಅವಳಿಗೂ ಒಂದು ಕೈಗೆ ಹಾಕ್ಬಿಟ್ಟು ಇನ್ನೊಂದು ಕೈಗೆ ರಾತ್ರಿ ಹಾಕ್ತೀನಿ ಅಂತ ಹಂಗೆ ಮಾತಾಡಿಕೊಂಡು ನಮ್ಮ ಅತ್ತೆದಿರು ಎಲ್ಲರೂ ಬಂದಿದ್ದರು. ಮತ್ತಿನ್ನು ನಾವು ಗಣೇಶ ಬುಕ್ ಮಾಡೋದಕ್ಕೆಲ್ಲ ಹೋಗ್ಬೇಕಾಗಿತ್ತು. ನನ್ನ ತಮ್ಮನೂ ಅವನು ಕಾಲ್ ಮಾಡ್ತಾಯಿದ್ದ. ಸರಿ, ಅವನು ಆಫೀಸಿಂದ ಬರೋಷ್ಟೊತ್ತಿಗೆ ರಾತ್ರಿ ಆಗಿಬಿಡುತ್ತೆ ಟೆನ್. ಏನು ಮಾಡೋದು, ಹೋಗೋಣ ಏನು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇವಾಗ ಫೆಸ್ಟಿವಲ್ ಸೀಸನ್ ಇರೋದ್ರಿಂದ ಎಲ್ಲ ಕಡೆಯೂ ಆಬ್ವಿಯಸ್ಲಿ ಟೆನ್ ಮೇಲಂತೂ ಓಪನ್ ಇರುತ್ತೆ ಅನ್ನೋದು ಒಂದಿತ್ತು. ಸರಿ ಬಾ ನೋಡ್ಕೊಂಬರೋಣ ಅಂದ್ಬಿಟ್ಟು ಎಲ್ಲರೂ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ ಹೋಗೋಣ ಅಂದ್ಬಿಟ್ಟು. ಹಾಗೇ ನಾವು ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಹೋಗೋಣ ಅಂತ ನಮ್ಮ ಪ್ಲ್ಯಾನ್ ಇದ್ದಿದ್ದು. ನಮ್ಮ ಹುಡುಗರು ಯಾರೂ ಮಲ್ಕೊಳ್ಲಿಲ್ಲ, ಹಾಗಾಗಿ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕಾಗಿ ಬಂತು. ಅಷ್ಟೊತ್ತಿಗೆ ನನ್ನ ತಮ್ಮ ಕಾಲ್ ಮಾಡಿ ನಾವೆಲ್ಲ ಡಿಸ್ಕಸ್ ಮಾಡ್ಕೊಂಡ್ವಿ. ನಮ್ಮ ಮಮ್ಮಿ ಇದು ಮರ ಅದೆಲ್ಲ ಸಾರಿಸ್ತಾಯಿದ್ರು. ಆಲ್ರೆಡಿ ಎರಡು ಸಾರಿಸಿ ಒಣಗಿಸಿಟ್ಟಿದ್ರು, ಇವಾಗ ಇನ್ನೂ ಎರಡಿತ್ತು ಅಂದ್ಬಿಟ್ಟು ಇದೆಲ್ಲ ಮರ ಎಲ್ಲ ಸಾರಿಸ್ಬಿಟ್ಟು ಅದಕ್ಕೆ ನಾಳೆ ನಾವು ಪೂಜೆ ಎಲ್ಲ ಮಾಡ್ತೀವಿ ಮರಕ್ಕೆ, ಅದಕ್ಕೇ ಎಲ್ಲ ಸಾರಿಸ್ಬಿಟ್ಟು ಎಲ್ಲ ಎತ್ತಿಟ್ಟಿದ್ದಾರೆ. ನಾನು ಒಂದು ಸ್ವಲ್ಪ ಹಾರ ಎಲ್ಲ ಮಾಡಬೇಕಾಗಿತ್ತು. ಹಾಗಾಗಿ ಇದು ಪರ್ಪಲ್ ಕಲರ್ ಬಟನ್ಸ್ ಹೂವು ಮತ್ತು ವೈಟ್ ಕಲರ್ ಸಾಮಂತಿಗೆ ಹೂವು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೆ. ನನಗೆ ಗಣೇಶ ಇನ್ನು ಯಾವ ಕಲರ್ ತೊಗೋತೀವಿ ಏನು ಅಂತ ಕನ್ಫರ್ಮ್ ಇರಲಿಲ್ಲ. ಬಟ್ ಹೂವು ಯಾರು ತಂದಿದ್ರೋ ಅದರಲ್ಲಿ ಕಾಂಬಿನೇಷನ್ ಮಾಡಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ ನಾನು. ಮತ್ತು ಮಲ್ಲಿಗೆ ಹೂವಿಂದಲೂ ಅಷ್ಟೇ ಅದನ್ನೆಲ್ಲ ಹಾರ ಎಲ್ಲ ಮಾಡಬೇಕಾಗಿತ್ತು. ಒಂದೇ ದಿವಸ ಎಲ್ಲ ಆಗಲ್ಲ ಅಂದ್ಬಿಟ್ಟು ಸರಿ ಇವಾಗ ಫಸ್ಟು ಗಣೇಶಗೆ ಹೋಗೋಣ ಅಂದ್ಬಿಟ್ಟು ಇದು ರಾತ್ರಿ ಹತ್ತು ಗಂಟೆ ನಾವು, ನಾನು ನನ್ನ ತಮ್ಮ ಮತ್ತು ಶ್ರೇಯಸ್ಸು, ಇಂಚರ ಮತ್ತು ಮೂರು ಜನ ಮಕ್ಕಳು ಅವರೂ ಅಷ್ಟೇ ನಿದ್ದೆ ಮಾಡ್ದಿರ ಅವರು ಎದ್ದು ಬಂದಿದ್ದರು. ನಮಗೂ ಒಂಥರ ಏನು ಅನಿಸುತ್ತೆ ಅಂತಂದರೆ ಇನ್ನು ಅವರು ಪಾಪ ಇನ್ನು ಯಾವಾಗ ಕರ್ಕೊಂಡು ಹೋಗ್ತಾರೆ ಕರ್ಕೊಂಡು ಹೋಗೋದು ಗಣೇಶ ಅಂತಂದರೆ ಇವಾಗ ರೋಡಲ್ಲಿ ಬರಬೇಕಾದ್ರೆಲ್ಲ ಅವರು ಎಕ್ಸೈಟ್ಮೆಂಟಲ್ಲಿ ನೋಡ್ತಾ ಇರ್ತಾರೆ ಗಣೇಶ ಅದೆಲ್ಲನೂ. ಹಾಗಾಗಿ ಸರಿ ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಅಪ್ಪ ನಮಗೆ ಹಿಡಿಯೋಕ್ಕೆ ಆಗಲಿಲ್ಲ ಅವ್ರು ಮೂರು ಜನನೂ. ನಮಗೆ ಫಸ್ಟು ನಾವು ಈ ಸತಿ ಸಿಂಪಲಾಗಿ ಚಿಕ್ಕದಾಗಿ ತರೋಣ ಅಂತ ಇಬ್ಬರು, ನಾನು ನನ್ನ ತಮ್ಮ ಇಬ್ಬರು ಅಂದ್ಕೊಂಡು ಹೋಗಿದ್ದು. ಮತ್ತು ಎಕೋ ಫ್ರೆಂಡ್ಲಿ ನೋಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ನಮ್ಮ ಮನೇಲಿ ಯಾವಾಗಲೂ ಎಕೋ ಫ್ರೆಂಡ್ಲಿ ಇಟ್ಟಿಲ್ಲ. ಅದಕ್ಕೋಸ್ಕರ ಡ್ಯಾಡಿ ಏನಾದರೂ ನನಗಿದು ಸಖತ್ ಇಷ್ಟ ಆಯ್ತು, ಇಲ್ಲಿ ವೈಟ್ ಕಲರ್ ಪೇಟ ಇದೆಯಲ್ಲ ಮಣ್ಣಿಂದ ಗಣೇಶ, ಅದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಇನ್ನು ಬೇರೆ ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ.
ಡ್ಯಾಡಿ ಎಕೋ ಫ್ರೆಂಡ್ಲಿ ಬೇಡ ಅಂತಲೇ ಹೇಳ್ತಾರೆ ಅಂತ, ಅಂದರೆ ಯಾವಾಗಲೂ ಕಲರ್ ಗಣೇಶ ಮಣ್ಣಿಂದನೇ ಕಲರ್ ಇರೋದು ತೊಗೊಂಬನ್ನಿ ಅಂತ. ಅಂದರೆ ನಮ್ಮ ಮನೇಲಿ ಯಾವಾಗಲೂ ಅವಾಗಲಿಂದ ಅದನ್ನೇ ಮಾಡ್ಕೊಂಬಂದಿರೋದು. ಹಾಗಾಗಿ ನಾನು ನನ್ನ ತಮ್ಮ ತೊಗೊಂಡ್ರೆ ಎಕೋ ಫ್ರೆಂಡ್ಲಿ ಒಂದೇ ಥರ ಅಂದರೆ ತೊಗೊಳ್ಳೋಣ, ಇಲ್ಲ ಅಂತಂದರೆ ಕಲರಲ್ಲಿ ತೊಗೊಳ್ಳೋಣ, ಏನು ಡಿಸೈಡ್ ಮಾಡು ಅಂತಂದ. ಸೊ ನನಗೆ ಹೆಂಗೋ ನಾನು ಕಾಂಪ್ರಮೈಸ್ ಆಗಿಬಿಡ್ತೀನಿ. ನನಗೇನಂದರೆ ಚಿಕ್ಕದು ಅಂದ್ಕೊಂಡು ಹೋಗ್ತೀವಿ, ಪ್ರತಿ ವರ್ಷವೂ ನಾವು ಅನ್ಕ ಅಂದ್ಕೊಂಡು ಹೋಗ್ತೀವಿ ಸಿಂಪಲಾಗಿ ತರೋಣ ಸಿಂಪಲಾಗಿ ತರೋಣ ಅಂದ್ಕೊಂಡು. ಅದು ಬಜೆಟ್ ಜಾಸ್ತಿನೇ ಆಗುತ್ತೆ, ಮತ್ತು ಅದು ಚಿಕ್ಕದಕ್ಕೆ ನಮ್ಗೆ ಅದೇನೋ ಮನಸ್ಸೇ ಆಗಲ್ಲ ತೊಗೊಳೋದಕ್ಕೆ, ದೊಡ್ಡದ್ರಲ್ಲೇ ನೋಡ್ತಾ ಇರ್ತೀವಿ. ಇಲ್ಲಂತೂ ಫಿನಿಶಿಂಗ್ ವೈಸೆಲ್ಲ ಸಖತ್ತಾಗಿತ್ತು ಇಲ್ಲಿ ಅಂಗಡೀಲಿ, ಬಟ್ ಪ್ರೈಸೂ ಅಷ್ಟೇ ಬಜೆಟ್ಗಿಂತ ಜಾಸ್ತಿನೇ ಇತ್ತು. ಹಾಗಾಗಿ ಒಂದು ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡಿದ್ದೀವಿ ನಾವು. ಇನ್ನೊಂದು ಆ ಕಡೆ ಎಲ್ಲ ನೋಡ್ಕೊಂಬರೋಣ, ಒಂದೇ ಅಂಗಡಿ ಫಿಕ್ಸ್ ಆಗೋದು ಬೇಡ, ಒಂದು ಎರಡು ಮೂರು ಕಡೆ ನೋಡೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ ನಾವೂನು. ಫುಲ್ಲು ಫಸ್ಟೇ ಬುಕ್ಕಿಂಗ್ ಮಾಡಿಕೊಂಡ್ರೆ ಸ್ವಲ್ಪ ರೇಟೆಲ್ಲ ಜಾಸ್ತಿ ಇರುತ್ತೆ ಅನಿಸುತ್ತೆ. ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಪ್ರಕಾರ ರೇಟ್ ಎಲ್ಲ ಸ್ವಲ್ಪ ರೀಸನಬಲಾಗಿ ಇರುತ್ತೆ ಅಂತ ಒಂದು ಅನಿಸಿಕೆ. ಮತ್ತು ನಾವು ಬರೋದೇ ಲೇಟ್ ಆಗಿಬಿಡುತ್ತಲ್ವ, ಹಾಗಾಗಿ ನಾವು ಯಾವಾಗ್ಲೂ ಹೋಗೋದೇ ಹಿಂದಿನ ದಿವಸ ಆ ಥರನೇ. ಸೊ ಫೈನಲಿ ನಾವು ಗಣೇಶ ಎಲ್ಲ ಸೆಲೆಕ್ಷನ್ ಮಾಡೋಷ್ಟೊತ್ತಿಗೆ ಲೆವೆನ್ ತರ್ಟಿ ಆಗಿತ್ತು. ಗಣೇಶ ಸೆಲೆಕ್ಟ್ ಮಾಡಿ, ಗೌರಿ ಸೆಲೆಕ್ಟ್ ಮಾಡಿ, ತಿರ್ಗಾ ಇದು ನೋಡ್ಕೊಂಬರ್ತೀವಿ, ಒಂದು ಓಕೆ ಅನಿಸುತ್ತೆ, ತಿರ್ಗಾ ಇರು ಬೇಡ ಇನ್ನೊಂದು ನೋಡೋಣ, ಲಾಸ್ಟ್ ಟೈಮು ಇದೇ ಥರ ಆಯಿತು, ಆ ಥರ ಒಂದೊಂದು ಆಪ್ಷನ್ ಬರ್ತಾಯಿತ್ತು. ಗಣೇಶ ಎಲ್ಲ ಸೆಲೆಕ್ಟ್ ಮಾಡಿ ಎರಡು ಎತ್ತಿಡ್ಸ್ಬಿಟ್ಟು ಎರಡು ಗೌರಿ ಸೆಲೆಕ್ಟ್ ಮಾಡಿಬಿಟ್ಟು ಬರೋಷ್ಟೊತ್ತಿಗೆ ಲೆವೆನ್ ಫೋರ್ಟಿ ಫೈವ್ ಆಗಿತ್ತು ಟೈಮು. ಇದು ಟ್ಯೂಸ್ಡೇ ಮಾರ್ನಿಂಗ್ ವ್ಲಾಗ್. ಇದು ಟೈಮ್ ಬಂದು ಇವಾಗ ಆಲ್ಮೋಸ್ಟ್ ಸೆವೆನ್ ಆಗಿದೆ, ಸಿಕ್ಸ್ ಫೋರ್ಟಿ ಫೈವ್ ಸೆವೆನ್ ಆಗಿದೆ. ನಾವು ಮನೆ ಬಿಟ್ಟಾಗ ಸಿಕ್ಸ್ ಫೋರ್ಟಿ ಫೈವ್ ಆಗಿತ್ತು. ಸೊ ನಾವಿವತ್ತು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ. ತುಂಬ ದಿನದಿಂದ ಪ್ಲ್ಯಾನ್ ಇತ್ತು, ಒಂದು ತ್ರೀ ಫೋರ್ ಮಂತ್ಸಿಂದ ಅನ್ಕೋತಾ ಇದ್ವಿ, ಹೋಗೋಕ್ಕಾಗಿರಲಿಲ್ಲ. ಮತ್ತು ಮಕ್ಳಿಗೆ ರಜೆ ಬರಬೇಕಾಗಿತ್ತು, ಮತ್ತು ಅರ್ಲಿ ಮಾರ್ನಿಂಗೇ ಇವಾಗ ಸಡನ್ನಾಗಿ ಬಿಡೋಕ್ಕಾಗಲ್ಲ ಮಕ್ಕಳನ್ನ ಇಟ್ಕೊಂಡು ಅಂತ ಒಂದು ಆಪ್ಷನ್ನು. ಹಾಗಾಗಿ ಇವತ್ತು ಬೆಳಗ್ಗೆನೇ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು, ಮಕ್ಕಳೇನೋ ಮಲ್ಕೊಂಡಿದ್ರು ಮಮ್ಮಿ ಮನೇಲಿ. ಮಮ್ಮಿ ಮನೇಲಿದ್ದಾರೆ ಅಂತಂದರೆ ಅವರು ಆರಾಮಾಗಿ ಆಟ ಆಡ್ಕೊಂಡು ಡೈವರ್ಟ್ ಮಾಡ್ಕೊಂಡಿರ್ತಾರೆ. ಮಧ್ಯಾಹ್ನ ಅಷ್ಟೊತ್ತು ಬಂದುಬಿಡ್ತೀವಲ್ಲ ಅಂದ್ಬಿಟ್ಟು ಹೋದ್ವಿ. ಇಲ್ಲಿ ಆನ್ the way ಶ್ರೀಶೈಲಮಲ್ಲಿ ಟಿಫಿನ್ ಮಾಡಿಕೊಂಡು ಸೆಟ್ ದೋಸೆ ಮತ್ತು ಕೇಸರಿ ಭಾತ್ ತೊಗೊಂಡ್ವಿ. ಕೇಸರಿ ಭಾತ್ ಅಂತೂ ಮೈಲ್ಡಾಗಿ ತುಂಬಾ ಚೆನ್ನಾಗಿತ್ತು. ಮತ್ತು ನಾನು ದೋಸೆ ತೊಗೊಂಡಿದ್ದೆ, ಇದರಲ್ಲಿ ಒಂದೇ ದೋಸೆ ನಂಗೆ ತಿನ್ನೋಕ್ಕಾಗಿದ್ದು. ಸೊ ಹಾಗಾಗಿ ಇಬ್ಬರೂ ಶೇರ್ ಮಾಡಿಕೊಂಡು ತಿಂದು. ಇದು ಜರ್ನಿ ನಾನು ಮೈಸೂರು ಅಂತ ಅನ್ ಅಂದ್ಕೊಂಡಿದ್ದೆ, ಆದರೆ ಮೈಸೂರಲ್ಲ ಇದು, ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಜರ್ನಿನೇ ಬರುತ್ತೆ ಇದು. ಮೈಸೂರಿಗೆ ಹೋಗಿ ಬರೋರು ಬರ್ತಾರೆ, ನಾವು ಬರೀ ದೇವಸ್ಥಾನ ಮಾತ್ರ ಅಂತ ಅಂದ್ಕೊಂಡಿರೋದ್ರಿಂದ ನಾವು ಏನಂದರೆ ಇವಾಗ ಮೈಸೂರು ಹೈವೇ ಕನೆಕ್ಟ್ ಆಗ್ತೀವಲ್ಲ, ಅಲ್ಲಿ ಮಂಡ್ಯ ಹತ್ರ ರೈಟ್ ತೊಗೊಂಡು ಒಳಗಡೆ ಬರಬೇಕು. ಕೆ ಆರ್ ಪೇಟೆ ಅನಿಸುತ್ತೆ ಅದು, ಅಲ್ಲಿಗೆ ಬರಬೇಕು. ಅಂದರೆ ಸ್ವಲ್ಪ ಜಾಸ್ತಿನೇ ಲಾಂಗ್ ಅಂತ ಅನ್ನಿಸ್ತು.
ಇವತ್ತು ಹಬ್ಬ ಇರೋದ್ರಿಂದ ರಶ್ ಏನೂ ಇರಲಿಲ್ಲ ಅಷ್ಟು. ನೀಟಾಗಿ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಮತ್ತು ಅಲ್ಲಿ ಅವರು ಏನೇನು ಹೇಳಿದರು ಅದೆಲ್ಲ ಪ್ರೊಸೀಜರ್ ಇರುತ್ತೆ, ಅವರು ಪೂಜೆ ಮಾಡಿಸ್ಬೇಕು ಅಂತ. ನಾವು ಜಸ್ಟ್ ಹೋಗಬೇಕು ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಪೂಜೆ ಮಾಡಿಸ್ಕೊಂಡು ನಾರ್ಮಲಾಗಿ ಬಂದಿದ್ದು ಅಷ್ಟೇ. ಜನ ಎಲ್ಲ ಏನೂ ಇರಲಿಲ್ಲ, ರಶ್ ಇರಲಿಲ್ಲ. ಅದಕ್ಕೆ ಹಾಗಾಗಿ ನಮಗೆ ಫುಲ್ಲು ಹತ್ರದಿಂದ ದರ್ಶನ ಎಲ್ಲ ಮಾಡಿಕೊಂಡು ಎಷ್ಟೊತ್ತಾದರೂ ದರ್ಶನ ಮಾಡ್ಬೋದು, ಎಷ್ಟೊತ್ತಾದರೂ ಕುತ್ಕೋಬೋದು, ಆ ಥರ ಒಂದು ವೈಬ್ ಚೆನ್ನಾಗಿತ್ತು ಇವತ್ತು. ನಾವಿಬ್ಬರು ಹಾಗೆ ಮಾತಾಡಿಕೊಂಡು ಪ್ಲ್ಯಾನ್ಸ್ ಇರುತ್ತಲ್ಲ ಅದು ಇದು ಅಂತ ಪ್ಲ್ಯಾನ್ಸ್ ಮಾತಾಡಿಕೊಂಡು ಬರ್ತಾಯಿದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ ಶೇರ್ ಮಾಡಿದೆ ಅಷ್ಟೇನೆ ಇದು. ಏನಾದರೂ ಒಂದೊಂದು ನಾವು ಮಾತಾಡೋದು ತುಂಬ ಕಮ್ಮಿ, ಇಬ್ಬರೂ ಮಾತಾಡೋದು ತುಂಬಾ ಕಮ್ಮಿ. ಏನಾದರೂ ಒಂದು ಟಾಪಿಕ್ ಬಂತು ಅಂದರೆ ಅದಕ್ಕೆ ಎಷ್ಟೋ ಅಷ್ಟೇ ಮಾತಾಡೋದು. ಕಂಪ್ಯಾರಿಟಿವ್ಲಿ ಅಂತ ಅನ್ನೋದಕ್ಕೋಸ್ಕರ ನಾನೇ ಚೂರು ಜಾಸ್ತಿ ಮಾತಾಡ್ತೀನಿ ಅಂತ ಹೇಳ್ಬೋದು. ನಾವು ಇಬ್ಬರೂ ಇಬ್ಬರೂ ನಾರ್ಮಲಾಗಿ ಮಾತಾಡೋದೇ ಕಮ್ಮಿ. ಏನಾದರೂ ಇದ್ದರೆ ಆ ಥರ ಡಿಸ್ಕಷನ್ ಮಾಡಿಕೊಂಡು ಈ ಥರ ಇಬ್ಬರೇ ಹೋಗಿರೋದಂತೂ ಮೇ ಬಿ ಇದು ಫಸ್ಟು ಸೆಕೆಂಡು ಅಷ್ಟೇ. ಇಷ್ಟು ಲಾಂಗ್ ಅಂದರೆ ಇದೇ ಫಸ್ಟ್ ಟೈಮ್ ನಾವಿಬ್ಬರು ಹೋಗಿರೋದು. ಚೆನ್ನಾಗಿತ್ತು.
ಇಡೀ ಮಾರ್ಕೆಟೇ ಬೇಕು.
ಅಲ್ಲಿಂದ ಬಂದು ನಾವು ಇವಾಗ ದೇವ್ರಿಗೆಲ್ಲ ಹೂವು ಎಲ್ಲ ಕಟ್ಟೋಣ ಅಂತ ನಮ್ಮ ಮಮ್ಮಿ ದಿಂಡು ಮಾಡ್ತಾಯಿದ್ರು. ನಾನು ದಿಂಡು ಸೂಜಿಯಲ್ಲಿ ಪೋಣಿಸ್ತಾ ಇದ್ದೆ. ಮತ್ತು ನಮ್ಮ ಅತ್ತೆದಿರೂ ಅವರು ಅಷ್ಟೇ, ಎಲ್ಲರೂ ಒಂದೊಂದು ಕೆಲಸ ಮಾಡಿಕೊಂಡು, ಅಂದರೆ ಹೂವನೇ ಕಟ್ಕೊಂಡು ಮತ್ತು ಪೋಣ್ಸೋದು ಅದೆಲ್ಲ ಮಾಡ್ಕೋತಾಯಿದ್ರಿ. ನಮ್ಮ ದೊಡ್ಡತ್ತೆನೂ ಅವರು ದಿಂಡು ಕಟ್ಟೋದು ಅವರು ಟ್ರೈ ಮಾಡ್ತಾಯಿದ್ರು. ನಾನು ಮಲ್ಲಿಗೆ ಹೂವದಲ್ಲಿ ಮತ್ತು ಗಣಗ್ಲು ಹೂವದಲ್ಲಿ ದಿಂಡೆಲ್ಲ ಕಟ್ತಾಯಿದ್ದೆ. ಇದು ಅಂದರೆ ನಾನು ಸೂಜಿಯಲ್ಲೇ ಪೋಣ್ಸೋದು, ನನಗೆ ದಿಂಡೆಲ್ಲ ಸುತ್ತಕ್ಕೆ ಬರಲ್ಲ. ನಮ್ಮ ಮಮ್ಮಿ ಅದ್ರಲ್ಲಿ ಮಾಡ್ತಾರೆ ಮತ್ತು ನಮ್ಮ ಅಜ್ಜಿನೂ ಮಾಡ್ತಾರೆ ದಿಂಡು ಅವರು ಸುತ್ತೋದು ಅದೆಲ್ಲನೂ. ನಾವೆಲ್ಲ ಸೂಜಿಯಲ್ಲೇ ಟ್ರೈ. ನ್ಯೂ ನೆಕ್ಲೇಸ್ ಹಾಕೊಂಡು ನೋಡ್ತಾ ವಿಜೇತ ಚೆನ್ನಾಯ್ತಲ್ಲ
ಹ್ಮ್ ಹ್ಮ್
ತೋರ್ಸು. ಇದು ಎಷ್ಟಿರ್ಬೋದು ಅಂತ ಗೆಸ್ಸೇ ಮಾಡೋಕ್ಕಾಗಲ್ಲ ನನಗಂತೂ. ನಾನು ವೀಡಿಯೋ ಕಾಲಲ್ಲಿ ನೋಡಿದ್ನಲ್ಲ, ಹಾಂ,
ಹ್ಮ್
ಅವಾಗ ನಾನು ಜಾಸ್ತಿ ಇದೆ ಅಂದ್ಕೊಂಡಿದ್ದೆ. ನೀನು ಅಂದ್ಕೊಂಡಿದ್ದೆ ಇಷ್ಟೇ ಇರುತ್ತೆ ಅಂತ ವೆಯ್ಟು?
ನಾ ನಾನಾ
ಅಲ್ಲ, ಬಾಸ ಇರುತ್ತೆ.
ಹಾಕೊಳ್ಳಮ್ಮ.
ಅಲ್ಲ, ಪರವಾಗಿಲ್ಲ ನೋಡಿ, ಇಷ್ಟು ಗ್ರಾಮ್ಸ್ಗೆ.
ಐವತ್ತು ಸಾವಿರಕ್ಕಿಂತ ಒಂಚೂರು ದೊಡ್ಡದು.
ಹಾಂ.
ಇದು ಡಾಲರು.
ಪರವಾಗಿಲ್ಲ ಹೇಳು. ನೋಡು, ಇದು ಡಾಲರ್
ಇದು ಡಾಲರು
ಹಾಕೊಳಮ್ಮ
ವಿತ್ ಡಾಲರ್
ಅಗಲಕೈತೆ.
ನೀನು, ಹಾಕೋ.
ಮಣಿ ಎಲ್ಲ ಸೇರ್ಸ್ ಬಂದೈತೆ. ಅಮ್ಮ, ಹಿಡ್ಕೊಂಡು
ಇರೋದೇನು ಕದಮ್ಮ.
ಹಾಕೊಳಮ್ಮ, ಒಂದ್ ನಿಮಿಷ ಹಾಕೊಳಮ್ಮ.
ಹಾಕೋಣಮ್ಮ, ಒಂದ್ ನಿಮಿಷ ಹಾಕೊಳ್ಳಮ್ಮ, ಒಂದ್ ನಿಮಿಷ.
ಅಲ್ಲ, ಇದು ಡಾಲರು ಇನ್ನೂ ಅಗಲಕದೆ ಇದು.
ಹಾ. ಹಾ, ಪರವಾಗಿಲ್ಲ, ಇವಾಗ ಚೆನ್ನಾಗೈತೆ. ಎಷ್ಟು? Four four and half grams.
ಹಾ.
Four and half ಗ್ರಾಮ್ಸ್ಗೆ ಒಂದು ಹಾರ ಥರನೇ ಬಂದ್ಬಿಟ್ಟೈತೆ.
ನಮ್ಮ ಅಜ್ಜಿಗೆ.
ಅವಳು ಹಾಕೋ.
ಫೋರ್ ಗ್ರಾಮ್ ಅಂದ್ರೆ ಎಷ್ಟಾಗುತ್ತೆ ಕಾಸು?
Forty five.
ಅಲ್ಲ, ಇನ್ನೂ ದುಡ್ಡು ಉಳ್ದೈತೆ ಅಂದರು.
Forty five thousand.
ಹ್ಞೂ, ಅದೇ ನಾವು ಕುತ್ಕೊಂಡು ಏನಾನ ಮಾತಾಡಿದ್ರೆ ಇನ್ನು ಸ್ವಲ್ಪ ಕಮ್ಮಿ ಆಗುತ್ತೆ.
ನಾನು ಬೇಡ, ಮೇಲೆ ಇಪ್ಪತ್ತು ಸಾವಿರ ಮೂವತ್ತು.
ನೆಕ್ಲೆಸ್ದು ಮತ್ತು ಬೀಡ್ಸ್ದು, ಬೀಡ್ಸ್ ಹಾರದು ನಾನು ಗ್ರಾಮ್ಸ್ ಮೆನ್ಷನ್ ಮಾಡಿದ್ದೀನಿ. ಒಂದು ಇದು ನೆಕ್ಲೆಸ್ ಬಂದು ಫಿಫ್ಟೀನ್ ಗ್ರಾಮ್ಸ್ ಇದೆ, ಅದು ಬೀಡ್ಸ್ ಹಾರ ಬಂದು ಫೋರ್ ಆ್ಯಂಡ್ ಹಾಫ್ ಗ್ರಾಮ್ಸ್ ಇದೆ. ಸೊ ಇದಾಗಿತ್ತು ಇವತ್ತಿನ vlog. Thank you for watching.